ಸವಾಲಿನ ಮುಖಾಂತರ ಕೆಲವು ಪ್ರಶ್ನೆಗಳನ್ನು ಕೇಳೋಕ್ಕೆ ಬಯಸ್ತೇನೆ. ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕವರೆಗೂ ಏನು ಪ್ರಗತಿಯಾಗಿದೆ, ಯಾರು ಅಧಿಕಾರದಲ್ಲಿದ್ರಿ, ಆವತ್ತು ನಡೆದಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಶ್ವೇತಪತ್ರವನ್ನು ಬಿಡ್ರಿ. ನಾನು ಮತ್ತು ನಮ್ಮ ರಮೇಶ್ ಅವರು ಆಗಿರ್ತಕ್ಕಂಥ ಅವಧಿಯಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅದನ್ನು ಸವಾಲ್ಗಿಡೋಣ, ಜನರ ಮುಂದೆ ಇಡೋಣ. ಚುನಾವಣೆಗೆ ಎರಡೂ ಬಣಗಳು ಸಂಪರ್ಕ ಮಾಡಿದಾಗ ಯಾರು ಗೆಲ್ತಾರೆ ಅವರ ಜನರ ಹೃದಯವನ್ನು ಗೆದ್ದಿದ್ದಾರೆ ಅಂತ ಅರ್ಥ. ಗೆದ್ದಿರೋ ತಂಡ ಹೆಚ್ಚು ಜನರ ಹೃದಯದಲ್ಲಿದೆ ಅಂತ ಅರ್ಥ. ನೀವು ನಿಂತು ನಿಮ್ಗೆ ಯಾಕೆ ಸೋಲಾಗ್ತಾ ಇದೆ? ಸರ್ವಾಧಿಕಾರ ಹೆಂಗಾಗ್ತಾ ಇದೆ ಇದು? ಹಾಗಾದರೆ ಸರ್ವಾಧಿಕಾರಿಗಳನ್ನು ಜನ ಯಾಕೆ ಬೆಂಬಲಿಸ್ತಾರೆ? ಇದು ಅವರ ಪೂರ್ವಗ್ರಹ ಪೀಡಿತವಾದಂತಹ ಮನಸ್ಥಿತಿ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ. ಈ ಚುನಾವಣೆ ಮತ್ತೆ ನಮಗೆ ಒಂದು ಬದಲಾವಣೆಯನ್ನು ತರಬೇಕು. ಆ ಬದಲಾವಣೆ ಅಂತಂದರೆ ಏನು ಅಂತಂದರೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಇದು ನಾಯಕತ್ವದ ಬದಲಾವಣೆ ಅಲ್ಲ. ಯಾರು ಕಾರ್ಯದಲ್ಲಿ ಯಾವ ಕಾಲದಲ್ಲಿ ಅಭಿವೃದ್ಧಿಗಳಾಗಿದೆ ಅನ್ನೋದನ್ನು ವಕೀಲರು ನಿರ್ಣಯ ಮಾಡ್ತಾರೆ. ಒಂದು ವೇಳೆ ಆ ಅಭಿವೃದ್ಧಿ ಕಾರ್ಯಗಳನ್ನೇ ಮಾನದಂಡವಾದರೆ ಆವತ್ತು ವಕೀಲರು ನನ್ನನ್ನು ರಿಜೆಕ್ಟ್ ಮಾಡಿದ್ರೆ ನಾವು ಹೊರಗಡೆ ಹೋಗ್ತೀವಿ, ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಅವ್ರು ಹೊರಗಡೆ ಹೋಗಲಿ. ಈ ಸವಾಲಿಗೆ ಅವ್ರು ಒಪ್ಕೊಳ್ಳೋದಾದ್ರೆ ನಾವು ಸಿದ್ಧ ಇದ್ದೀವಿ.
ಜಗತ್ತಿನಲ್ಲಿ ಅತ್ಯುತ್ತಮವಾದಂತಹ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಪ್ರಜಾಪ್ರಭುತ್ವ ಮುನ್ನಡೆಯುತ್ತಿರುವುದು ಮೂರು ಅಂಗಗಳ ಮೇಲೆ, ಅದು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ನ್ಯಾಯಾಂಗ ಅತಿ ಪ್ರಮುಖವಾದಂತಹ ಪಾತ್ರವನ್ನ ನಿರ್ವಹಿಸ್ತಾ ಇದೆ, ರಾಷ್ಟ್ರವನ್ನ ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವಂತಹ ಕೆಲಸವನ್ನ. ಹಾಗೆಯೇ ಈ ಒಂದು ಈ ಒಂದು ದೇಶಕ್ಕೆ ಯಾವುದೇ ರೀತಿಯಾದಂತಹ ಅಪಾಯವಾಗದಂತೆ ಮುನ್ನಡೆಸುತ್ತಿದ್ದಾರೆ. ಅದರಲ್ಲಿ ಅತ್ಯಂತ ಪ್ರಮುಖವಾದಂಥದ್ದು ವಕೀಲರು ಮತ್ತು ನ್ಯಾಯಾಧೀಶರ ಪಾತ್ರ. ಇನ್ನು ವಕೀಲರು ಕ್ಷೇಮಾಭಿವೃದ್ಧಿಗಾಗಿ ಕಕ್ಷಿದಾರರ ಮತ್ತು ವಕೀಲರ ಮತ್ತು ನ್ಯಾಯಾಧೀಶರ ಕ್ಷೇಮಾಭಿವೃದ್ಧಿಗಾಗಿ ನ್ಯಾಯಾಲಯಗಳ ಅತ್ಯುತ್ತಮವಾದ ನಿರ್ವಹಣೆಗಾಗಿ ಕ್ಷೇಮಾಭಿವೃದ್ಧಿ ಸಂಘಗಳನ್ನ ರಚಿಸಿಕೊಂಡಿರ್ತಾರೆ. ಅವರು ಕೂಡ ನ್ಯಾಯಸಮ್ಮತವಾದಂತಹ ಚುನಾವಣೆಗಳನ್ನ ನಡೆಸುತ್ತಿದ್ದಾರೆ. ಈ ಬಾರಿ ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಆನೇಕಲ್ ವಕೀಲರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದೆ. ಹಿಂದೆಂದೂ ಕಾಣದಂತ ಪೈಪೋಟಿ ಈ ಬಾರಿ ಆನೇಕಲ್ ವಕೀಲರ ಸಂಘದಲ್ಲಿ ಕಾಣಿಸ್ತಿದೆ. ಇಲ್ಲಿ ವೈಪಿ ತಂಡ ಮತ್ತು ಅವರ ಎದುರಾಳಿ ತಂಡ ನಡುವೆ ತೀವ್ರವಾದಂತ ಪ್ರಚಾರ ನಡೀತಾ ಇದೆ. ವೈಪಿ ತಂಡದವರು ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ನಮಗೆ ಮತ್ತೊಂದು ಅವಕಾಶವನ್ನ ನೀಡಿ. ವೈಪಿ ಅವರು ಈ ಹಿಂದೆ ಹನ್ನೊಂದು ತಿಂಗಳ ಕಾಲ, ಅಂದ್ರೆ ವೈ ಪ್ರಕಾಶ್ ಅವರು ಈ ಹಿಂದೆ ಹನ್ನೊಂದು ತಿಂಗಳ ಕಾಲ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಮಾಡಿದಂತಹ ಅತ್ಯುತ್ತಮವಾದಂತಹ ಕೆಲಸಗಳನ್ನ ಮಾದರಿಯಾಗಿರಿಸಿಕೊಂಡು ಇನ್ನೂ ಉತ್ತಮವಾದಂತಹ ಕೆಲಸಗಳನ್ನ ಮಾಡ್ತೇವೆ. ಹಾಗಾಗಿ ವೈ ಪ್ರಕಾಶ್ ಅವರ ತಂಡಕ್ಕೆ ಮತವನ್ನ ನೀಡಿ ಬೆಂಬಲಿಸಬೇಕು ಮತ್ತು ಜಯಶೀಲರನ್ನಾಗಿಸ್ಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಭ್ಯರ್ಥಿಯಾಗಿರುವಂತಹ ವೈ ಪ್ರಕಾಶ್ ಅವರು ವಕೀಲರಲ್ಲಿ ಅವರು ಮಾಡಿದಂತಹ ಆ ಕೆಲಸಗಳನ್ನ ಉದಾಹರಣೆಯಾಗಿ ನೀಡಿ ಇನ್ನಷ್ಟು ಉತ್ತಮವಾದಂತಹ ಕೆಲಸಗಳನ್ನ ಮಾಡಲು ನನಗೆ ಬೆಂಬಲವನ್ನ ನೀಡಬೇಕು. ಇದೇ ಆಗಸ್ಟ್ ಮೂರರಂದು ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಯವರೆಗೆ ಮತದಾನ ನಡೆಯಲಿದೆ. ಅಂದೇ ಫಲಿತಾಂಶವೂ ಕೂಡ ಪ್ರಕಟವಾಗಲಿದೆ.
ಹಾಗಾಗಿ ಆನೇಕಲ್ ವಕೀಲರ ಸಂಘದಲ್ಲಿ ನೋಂದಾಯಿತ ಆರ್ನೂರ ತೊಂಬತ್ತ ಒಂದು ವಕೀಲರು ನಮ್ಮ ತಂಡಕ್ಕೆ ಅಂದ್ರೆ ವೈಪಿ ತಂಡಕ್ಕೆ ಮತ ನೀಡಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. ಆ ಪತ್ರಿಕಾಗೋಷ್ಠಿಯ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಒಂದು ಸಂದರ್ಭದಲ್ಲಿ ವೈ ಪ್ರಕಾಶ್ ಅವರು ಏನ್ ಮಾತನಾಡಿದ್ರು ಮತ್ತು ಮತ್ತು ಅವರ ತಂಡ ಈ ಹಿಂದೆ ಮಾಡಿದಂತ ಕೆಲಸಗಳ ಒಂದು ಝಲಕ್ ನೋಡ್ತಾ ವೈ ಪ್ರಕಾಶ್ ಅವರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಾನು ಅವರಿಗೆ ಸವಾಲಿನ ಮುಖಾಂತರ ಕೆಲವು ಪ್ರಶ್ನೆಗಳನ್ನು ಕೇಳೋಕ್ಕೆ ಬಯಸ್ತೇನೆ. ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕವರೆಗೂ ಏನು ಪ್ರಗತಿಯಾಗಿದೆ, ಯಾರು ಅಧಿಕಾರದಲ್ಲಿದ್ರಿ, ಆವತ್ತು ನಡೆದಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಶ್ವೇತಪತ್ರವನ್ನು ಬಿಡ್ರಿ. ನಾನು ಮತ್ತು ನಮ್ಮ ರಮೇಶ್ ಅವರು ಆಗಿರ್ತಕ್ಕಂಥ ಅವಧಿಯಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅದನ್ನು ಸವಾಲ್ಗಿಡೋಣ, ಜನರ ಮುಂದೆ ಇಡೋಣ. ಯಾರು ಕಾರ್ಯದಲ್ಲಿ ಯಾವ ಕಾಲದಲ್ಲಿ ಅಭಿವೃದ್ಧಿಗಳಾಗಿದೆ ಅನ್ನೋದನ್ನು ವಕೀಲರು ನಿರ್ಣಯ ಮಾಡ್ತಾರೆ. ಒಂದು ವೇಳೆ ಆ ಅಭಿವೃದ್ಧಿ ಕಾರ್ಯಗಳೇ ಮಾನದಂಡವಾದರೆ ಆವತ್ತು ವಕೀಲರು ನನ್ನನ್ನು ರಿಜೆಕ್ಟ್ ಮಾಡಿದ್ರೆ ನಾವು ಹೊರಗಡೆ ಹೋಗ್ತೀವಿ, ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಅವ್ರು ಹೊರಗಡೆ ಹೋಗಲಿ. ಈ ಸವಾಲಿಗೆ ಅವ್ರು ಒಪ್ಕೊಳ್ಳೋದಾದ್ರೆ ನಾವು ಸಿದ್ಧ ಇದ್ದೀವಿ. ನೋಡಿ, ನಾವು ಬಿಹಾರದಲ್ಲಾಗಲಿ ಅಥವಾ ಪಾಕಿಸ್ತಾನದಲ್ಲಾಗಲಿ ಅಥವಾ ಬೇರೆ ಎಲ್ಲೂ ಎಲ್ಲೂ ಇಲ್ಲ. ನಾವು ಇದು ರಿಗ್ಗಿಂಗ್ ಮಾಡೋ ಅಂಥದ್ದಲ್ಲ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದಡಿಯಲ್ಲಿ ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಎರಡೂ ಬಣಗಳು ಸಂಪರ್ಕ ಮಾಡಿದಾಗ ಯಾರು ಗೆಲ್ತಾರೆ ಅವರ ಜನರ ಹೃದಯವನ್ನು ಗೆದ್ದಿದ್ದಾರೆ ಅಂತ ಅರ್ಥ. ಗೆದ್ದಿರೋ ತಂಡ ಹೆಚ್ಚು ಜನರ ಹೃದಯದಲ್ಲಿದೆ ಅಂತ ಅರ್ಥ. ನೀವು ನಿಂತು ನಿಮ್ಗೆ ಯಾಕೆ ಸೋಲಾಗ್ತಾ ಇದೆ? ಸರ್ವಾಧಿಕಾರ ಹೆಂಗಾಗ್ತಾ ಇದೆ ಇದು? ಹಾಗಾದರೆ ಸರ್ವಾಧಿಕಾರಿಗಳನ್ನು ಜನ ಯಾಕೆ ಬೆಂಬಲಿಸ್ತಾರೆ? ಇದು ಅವರ ಪೂರ್ವಗ್ರಹ ಪೀಡಿತವಾದಂತಹ ಮನಸ್ಥಿತಿ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ. ಈ ಚುನಾವಣೆ ಮತ್ತೆ ನಮಗೆ ಒಂದು ಬದಲಾವಣೆಯನ್ನು ತರಬೇಕು. ಆ ಬದಲಾವಣೆ ಅಂತಂದರೆ ಏನು ಅಂತಂದರೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಇದು ನಾಯಕತ್ವದ ಬದಲಾವಣೆ ಅಲ್ಲ, ಇದು ಈ ಬದಲಾವಣೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಎಲ್ಲ ಸನ್ಮಿತರೇ, ಇವತ್ತು ನಿಮ್ಮನ್ನು ಆನೇಕಲ್ ವಕೀಲರ ಸಂಘದ ಚುನಾವಣೆಯ ಪ್ರಚಾರದ ಭಾಗವಾಗಿ ಇವತ್ತು ನಿಮ್ಮನ್ನೆಲ್ಲ ನಾನು ಕರೆದಿದ್ದೇವೆ. ದಿನಾಂಕ ಮೂರು ಎಂಟು ಇಪ್ಪತ್ತು ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ನಾಲ್ಕರವರೆಗೆ ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಇಪ್ಪತ್ತೆಂಟನೇ ಸಾಲಿನ ಸಾಲಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಒಂದು ಪ್ರಗತಿಪರದಾಯಕವಾದಂಥ ಚುನಾವಣೆಯಾಗಿದೆ. ಆನೇಕಲ್ ವಕೀಲರ ಸಂಘ ಕೇವಲ ವಕೀಲರ ಆದ್ಯತೆಗಳಿಗಲ್ಲದೆ ಆನೇಕಲ್ ತಾಲೂಕಿನ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಸ್ಕೊಂಡಿದೆ, ಅದನ್ನು ಸಾಬೀತುಪಡಿಸಿದೆ ಅಂತೇಳಿ ನಿಮಗೆ ನಾನು ಹೇಳೋಕ್ಕೆ ಇಚ್ಛಿಸ್ತೇನೆ.
ಇಪ್ಪತ್ತು, ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟನೇ ಸಾಲಿಗೆ ಚುನಾವಣೆ ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ನಾವು ಅತ್ಯಂತ ಮಹತ್ತರವಾದಂಥ ಕಾರ್ಯಗಳನ್ನು ತಗೊಂಡಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಆನೇಕಲ್ನ ನ್ಯಾಯಾಲಯ ಎರಡು ಸಾವಿರದ ಆರರವರೆಗೂ ಕೂಡ ಅಧಿಕೃತವಾಗಿ ಇರಲಿಲ್ಲ. ಎರಡು ಸಾವಿರದ ಆರರ ನಂತರ ಇದನ್ನು ರಿನ್ಯೂವಲ್ ಮಾಡಿಸಿ ಆನಂತರ ಅತ್ಯಂತ ಪ್ರಗತಿದಾಯಕವಾಗಿ ಈ ಸಂಘವನ್ನು ಮುನ್ನಡೆಸ್ಕೊಂಡು ಬರಲಾಯಿತು. ಕೇವಲ ಒಂದೇ ಒಂದು ನ್ಯಾಯಾಲಯ ಇದ್ದಂಥ ಆನೇಕಲ್ ತಾಲೂಕು ಇವತ್ತು ಆರು ನ್ಯಾಯಾಲಯಗಳು ಸ್ಥಾಪನೆಯಾಗಿದೆ. ಜೊತೆಗೆ ಮೂಲಭೂತ ಸೌಕರ್ಯಗಳಿಂದ ಇಲ್ಲದ ಕಾರಣಕ್ಕಾಗಿ ಇನ್ನೂ ಎರಡು ಮೂರು ನ್ಯಾಯಾಲಯಗಳು ಬರುವ ಹಂತದಲ್ಲಿದೆ. ಜೊತೆಗೆ ನಮ್ಮ ತಾಲೂಕಿಗೆ ಕೈಗಾರಿಕಾ ಪ್ರದೇಶವಾಗಿರೋದ್ರಿಂದ ಕಾರ್ಮಿಕ ನ್ಯಾಯಾಲಯ ಬರಬೇಕು, ಕಮರ್ಷಿಯಲ್ ನ್ಯಾಯಾಲಯ ಬರಬೇಕು, ಈ ರೀತಿ ಅನೇಕ ನ್ಯಾಯಾಲಯಗಳು ಬರಬೇಕಾಗಿದೆ. ನಾವು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿತ್ತು. ಆ ಅವಕಾಶದಲ್ಲಿ ನಾವು ಅನೇಕ ಕಾರ್ಯಗಳನ್ನು ತಗೊಬೇಕಾಗಿತ್ತು, ತಗೊಂಡಿದ್ವಿ. ಆದರೆ ಕರೋನಾ ಮಹಾಮಾರಿ ಇಡೀ ಜಗತ್ತನ್ನು ಸಾವು ನೋವುಗಳಲ್ಲಿ ಮುಳುಗಿಸಿತ್ತು. ಈ ಹಂತದಲ್ಲಿ ನಮ್ಮ ತಂಡಕ್ಕೆ ಕೇವಲ ಮೂರು ವರ್ಷಗಳ ಅವಧಿಯಲ್ಲಿ ಹನ್ನೊಂದು ತಿಂಗಳು ಮಾತ್ರ ಅವಕಾಶ ಸಿಕ್ಕಿತ್ತು. ಈ ಅವಕಾಶಗಳಲ್ಲಿ ಬಳಸ್ಕೊಂಡು, ಸದುಪಯೋಗ ಬಳಸ್ಕೊಂಡು ಒಂದು ಕ್ರಿಯಾಶೀಲವಾದಂಥ ತಂಡದೊಂದಿಗೆ ನಾವು ಆನೇಕಲ್ ತಾಲೂಕಿನಲ್ಲಿ ಅತ್ಯಂತ ಪ್ರಗತಿದಾಯಕವಾದಂಥ ಕೆಲಸಗಳನ್ನು ಮಾಡಿದ್ದೇವೆ. ಒಂದು ಹಿರಿಯ ಸಿವಿಲ್ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ಒಂದು ಕೆಲಸ ಮಾಡ್ತಾ ಇತ್ತು. ಅದ್ರ ಜೊತೆಗೆ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಾಯಿತು. ಜೊತೆಗೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತ್ಯಂತ ಪೆಂಡಿಂಗ್ ಇರ್ತಕ್ಕಂಥ ಕೇಸುಗಳು ಇವತ್ತು ಎ ಸಿ ಕೋರ್ಟು ತಮಗೆಲ್ಲ ಗೊತ್ತಿರ್ಬೋದು. ಎ ಸಿ ಕೋರ್ಟ್ಗೆ ಇಲ್ಲಿಂದ ಯುವಕರು, ಯುವ ವಕೀಲರು ಅಥವಾ ಯಾರೇ ವಕೀಲರು ಹೋಗ್ಬೇಕಾದ್ರೆ ಅಲ್ಲಿ ಅರ್ಜೆಂಟಾಗಿ ಹೋಗಬೇಕಾಗಿತ್ತು, ಅರ್ಜೆಂಟ್ ಆಗಿಬಿಡ್ತಾ ಇತ್ತು. ಆದರೆ ಎ ಸಿ ಕೋರ್ಟ್ ಸ್ಥಾಪನೆಯನ್ನು ನಾವು ಮಾಡೋದು ಹಿಂದೆ ಒಂದು ಉದ್ದೇಶ ಇದೆ. ಒಂದು ಸಾರಿ ಏನಾಯಿತು, ಒಂದು ಮಹಿಳೆಯನ್ನು ಕಾರಲ್ಲಿ ಕರ್ಕೊಂಡು ನಾನು ಎ ಸಿ ಕೋರ್ಟ್ಗೆ ಹೋಗಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಆಕೆಗೆ ಭಾಳ ಪರ್ಸ್ನಲ್ ಪ್ರಾಬ್ಲಮ್ ಆಗಿ ಒಬ್ಬ ಅರವತ್ತು ವರ್ಷದ ಮುದುಕಿ ಚಂದಾಪುರದಲ್ಲಿ ಆಕೆ ಟಾಯ್ಲೆಟ್ಗೆ ಹೋಗಬೇಕು ಅಂತೇಳಿ ವ್ಯಕ್ತಪಡಿಸಿದ್ರು. ಅಲ್ಲಿ ಟಾಯ್ಲೆಟ್ಗೆ ಬಿಟ್ಟು ಮತ್ತೆ ಕಾರಲ್ಲಿ ಕೂರಿಸಿ ನಾನು ಫ್ಲೈಓವರ್ ಹತ್ತಬೇಕಾದ್ರೆ ಮತ್ತೊಮ್ಮೆ ಆಕೆ ಟಾಯ್ಲೆಟ್ಗೆ ಹೋಗಬೇಕು ಅಂತ ಹೇಳಿದ್ರು. ಆಕೆ ಶುಗರ್ ಪೇಷಂಟ್ ಆಯಿತು.
ಆದರೆ ಆವತ್ತು ನಿರ್ಣಯ ಮಾಡದೆ ಹೆಂಗಾದರೂ ಮಾಡಿ ಆನೇಕಲ್ ತಾಲೂಕಿಗೆ ಉಪವಿಭಾಗಾಧಿಕಾರಿಗಳ ಅಂದರೆ ಎ ಸಿ ಕೋರ್ಟನ್ನು ತರಬೇಕು ಅಂತೇಳಿ ನಿರ್ಣಯ ಮಾಡಿ ನಮ್ಮ ಇಡೀ ತಂಡದೊಂದಿಗೆ ಆನೇಕಲ್ ತಾಲೂಕಿನ ಅತ್ಯಂತ ಪ್ರಗತಿಪರವಾಗಿ ಯೋಚನೆ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳೊಡನೆ ನಾವು ಸ ಸಮ್ಮಿಲನಗೊಂಡು ಎ ಸಿ ಕೋರ್ಟ್ ಸ್ಥಾಪನೆಯನ್ನು ನಾವು ಮಾಡಿಸಿದ್ವಿ. ಇವತ್ತಿನ ನಮ್ಮ ಅಧ್ಯಕ್ಷರು ಏನು ಆರ್ ರಮೇಶ್ ಅವರಿದ್ದಾರೆ, ಅವರು ಬಂದ ನಂತರ ಅದು ಉದ್ಘಾಟನೆಯನ್ನು ಆಯಿತು. ತದನಂತರ ನಾವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದ ನಂತರ ಕಲ್ಲು ಬೆಂಚ್ಗಳನ್ನು ಇವತ್ತು ಈ ಟೀ ಅಂಗಡಿ ಹತ್ರ ಏನು ನೀವು ನೋಡ್ತಾ ಇದ್ದೀರಿ, ಆ ಕಲ್ಲು ಬೆಂಚ್ಗಳನ್ನು ಅಲ್ಲಿ ಹಾಕ್ಸಿದ್ದಾಯಿತು. ಮತ್ತು ಸಾರ್ವಜನಿಕರು ಬಂದರೆ ಕುತ್ಕೊಳ್ಳೋದಕ್ಕೆ ಜಾಗ ಇರ್ತಾ ಇರಲ್ಲ ಕಾರಿಡಾರಲ್ಲಿ, ಬೆಂಚ್ಗಳನ್ನು ದಾನಿಗಳ ಸಹಾಯದಿಂದ ಬೆಂಚ್ಗಳನ್ನು ಹಾಕ್ಸಿದ್ವಿ, ವಾಟರ್ ಫಿಲ್ಟರ್ಗಳನ್ನು ತರಿಸಿದ್ವಿ, ಟಾಯ್ಲೆಟ್ಗಳನ್ನು ಕಟ್ಟಿಸಿದ್ವಿ. ಅದನಂತರ ಬಹುಮುಖ್ಯವಾಗಿ ನಾವು ಒಂದು ಸೊಸೈಟಿಯನ್ನು ಓಪನ್ ಮಾಡಿದ್ವಿ. ಸೊಸೈಟಿ ಅಂತಂದರೆ ಏನು ಅಂತಂದರೆ, ವಕೀಲರಿಗೆ ಒಂದು ಸಣ್ಣ ಸ್ಟಾಂಪು ಬೇಕು ಅಂತಂದರೆ ಅಥವಾ ಒಂದು ಬ್ಯಾಂಡ್ ಬೇಕು ಅಂತಂದ್ರೂ ಕೂಡ ಸಿಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಒಂದು ಸೊಸೈಟಿಯನ್ನು ಓಪನ್ ಮಾಡಿದ್ವಿ. ಸೊಸೈಟಿ ಇವತ್ತು ಪ್ರಗತಿಪರವಾಗಿ ನಡೀತಾ ಇದೆ. ಮತ್ತು ಆರೋಗ್ಯ ಕರೋನಾ ಟೈಮ್ನಲ್ಲಿ ಎಷ್ಟು ಬಾಧಿತರಾಗಿದ್ದರು, ಒಬ್ರನ್ನೊಬ್ಬರನ್ನ ಮುಟ್ಕೊಳ್ಳದೆ ಇರ್ತಕ್ಕಂಥ ಸಂದರ್ಭ ಇದ್ದಾಗ ವ್ಯಾಕ್ಸಿನೇಷನ್ ಡ್ರೈವ್ಗಳನ್ನು ಮಾಡಿದ್ವಿ. ಆರ್ಥಿಕವಾಗಿ ಎಲ್ಲ ವಕೀಲರಿಗೆ ಮತ್ತು ನೀಡಿ ಪೀಪಲ್ಸ್ಗೆ ಎಲ್ಲ ವಕೀಲರ ದಾನಿಗಳ ಸಹಾಯದಿಂದ ಅದನ್ನು ನೆರವೇರಿಸಿದ್ವಿ. ಅನೇಕ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಜೊತೆಗೆ ತಮಗೂ ಗೊತ್ತಿರ್ಬೋದು, ತಾವು ಭಾಗಿಯಾಗಿದ್ರಿ. ಆನೇಕಲ್ ತಾಲೂಕಿನ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಪತ್ರಿಕಾ ಮಾಧ್ಯಮದ ಗೆಳೆಯರನ್ನು ಒಳಗೊಂಡಂತೆ ಒಂದು ಕ್ರೀಡಾ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿ ಅದರಲ್ಲೂ ಕೂಡ ನಾವೆಲ್ಲರೂ ಕೂಡ ಸೌಹಾರ್ದಯುತವಾಗಿ ಭಾಗವಹಿಸಿದ್ವಿ. ಕೇವಲ ಕೇವಲ ಇದು ಸಾವು ವಕೀಲರು ಕೇವಲ ವಕೀಲಿಕೆ ಮಾಡೋದನ್ನು ಬಿಟ್ಟು ಕೋರ್ಟ್ಗಳಿಗೆ ಅಲ್ಲದೇನೆ ನಿಮ್ಗೆ ಗೊತ್ತಿರ್ಬೋದು, ನಾನ್ನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಒಂದು ಸಿ ಡಿ ಎಸ್ ಕೋಟೆಯ ಕಲ್ಯಾಣಿ ಭೂ ಸಮಯ ಭೂಮಟ್ಟಕ್ಕೆ ಬಂದಿತ್ತು. ಆದರೆ ಆವತ್ತು ನಾವು ತಗೊಂಡಂಥ ಮಹತ್ ಕಾರ್ಯ ಇದೆಯಲ್ಲ, ಅದು ಅತ್ಯಂತ ಶ್ಲಾಘನೀಯವಾದಂಥದ್ದು. ನಾನ್ನೂರು ವರ್ಷಗಳ ಹಿಂದೆ ಇದ್ದಂಥ ಒಂದು ಕಲ್ಯಾಣಿಯನ್ನು ನಾವು ಎಲ್ಲ ಸಾರ್ವಜನಿಕರ ಸಹಾಯದಿಂದ, ವಕೀಲರ ಸಹಕಾರ್ಯ ಸಹಕಾರದಿಂದ ನಾವು ಅದನ್ನು ತೆಗೆದು ಇವತ್ತು ಅದು ಕಲ್ಯಾಣಿ ಒಂದು ಹಂತಕ್ಕೆ ಬಂದು ಅದರ ಸುತ್ತಮುತ್ತಲಿರ್ತಕ್ಕಂಥ ಬೋರ್ವೆಲ್ಗಳು, ಬಾವಿಗಳು ಜಲ ತುಂಬಿ ಇವತ್ತು ಜಲ ಉದ್ಭವ ಆಗಿದೆ ಅಲ್ಲಿ. ಅಂಥ ಮಹತ್ ಕಾರ್ಯಗಳನ್ನು ನಾವೆಲ್ಲೂ ಕೂಡ ಮಾಡಿದ್ದೇವೆ. ಇವತ್ತು ಇವತ್ತು ಏನು ಈ ಚುನಾವಣೆ ಬಂದಿದೆ, ಈ ಚುನಾವಣೆ ಮತ್ತೆ ನಮಗೆ ಒಂದು ಬದಲಾವಣೆಯನ್ನು ತರಬೇಕು. ಆ ಬದಲಾವಣೆ ಅಂತಂದರೆ ಏನು ಅಂತಂದರೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಇದು ನಾಯಕತ್ವದ ಬದಲಾವಣೆ ಅಲ್ಲ, ಇದು ಈ ಬದಲಾವಣೆ ಅಭಿವೃದ್ಧಿಯ ಬದಲಾವಣೆ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕ್ರಿಯಾಶೀಲ ತಂಡವನ್ನು ಕಟ್ಕೊಂಡು ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ನನ್ನ ಜೊತೆಯಲ್ಲಿ ಹಾಲಿ ಅಧ್ಯಕ್ಷರು ರಮೇಶ್ ಅವರು, ಡಿ ಪಿ ಸಂಪತ್ ಅವರು, ಪಿ ಜಿ ಜಯರಾಮ್ ರೆಡ್ಡಿಯವರು, ಮತ್ತು ನಮ್ಮ ರವೀಂದ್ರ ಬಾಬು ಅವರು, ಎಚ್ ಶ್ರೀನಿವಾಸ್ ಅವರು, ಅನೇಕ ಗೆಳೆಯರು, ವಿ ಕೃಷ್ಣಪ್ಪ ಅವರು, ಮತ್ತು ರಾಜು, ಎಲ್ಲ ಅನೇಕ ಗೆಳೆಯರು. ಇಲ್ಲಿ ಹೆಸರುಗಳು ಒಬ್ಬರದ್ದು ನಾನು ದಯವಿಟ್ಟು ಕ್ಷಮೆ ಇರಲಿ, ನಾನು ಎಲ್ಲರನ್ನೂ ಹೇಳೋಕ್ಕಾಗ್ತಾಯಿಲ್ಲ. ಅನೇಕ ಗೆಳೆಯರು ಮತ್ತು ಯುವ ವಕೀಲರು ಇವತ್ತು ವ ಇವತ್ತು ನಮ್ಮ ಆನೇಕಲ್ಗೆ ನೂರ ನಲವತ್ತ ಎರಡು ಜನ ಯುವ ವಕೀಲರು, ಆಮೇಲೆ ಯುವ ವಕೀಲೆಯರು ಇವತ್ತು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತಮ್ಮ ಮುಖಾಂತರ ಆನೇಕಲ್ ವಕೀಲರ ಸಂಘಕ್ಕೆ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಇವತ್ತು ಈ ಪತ್ರಿಕಾ ಮಾಧ್ಯಮದ ಬಳಗದ ಉದ್ದೇಶ ಏನು ಅಂತಂದರೆ, ಇವತ್ತು ನಾವೊಂದು ಕ್ರಿಯಾಶೀಲ ತಂಡವನ್ನು ಕಟ್ಟಿಕೊಂಡು ಇವತ್ತು ಆನೇಕಲ್ ತಾಲೂಕಿಗೆ ಒಂದು ದೊಡ್ಡ ಅಭಿವೃದ್ಧಿ ಕೆಲಸಗಳನ್ನು ತರಬೇಕು. ಕೇವಲ ನ್ಯಾಯಾಲಯಕ್ಕೆ ಮಾತ್ರ ಸೀಮಿತವಾಗದೇ ಇದು ಸಮಾಜಕ್ಕೂ ಆನೇಕಲ್ ತಾಲೂಕಿಗೂ ಕೂಡ ಇದು ಒಂದು ಮಾದರಿ ಆಗಬೇಕು. ಅನೇಕ ಸಮಾಜ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೇವೆ. ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿ ಭೂ ಸ್ವಾಧೀನ ಆಗಿರ್ತಕ್ಕಂಥ ರೈತರ ಜೊತೆಗೆ ನಾವು ನಿಕಟವಾಗಿ ಸಂಪರ್ಕವನ್ನು ಹೊಂದಿದ್ದೇವೆ. ಆ ಭೂ ಹೋರಾಟದಲ್ಲಿ ಭೂಮಿಯನ್ನು ಕೈ ಬಿಡಬೇಕು, ರೈತರಿಗೆ ವಾಪಸ್ ಕೊಡಬೇಕು ಅನ್ನುವ ಹೋರಾಟದಲ್ಲೂ ಕೂಡ ನಾವು ಭಾಗಿಯಾಗಿದ್ದೇವೆ. ಈ ನಿಟ್ಟಿನಲ್ಲಿ ಆನೇಕಲ್ ತಾಲೂಕು ಕೈಗಾರಿಕಾ ಪ್ರದೇಶವಾಗಿದ್ದು ತಮಿಳುನಾಡಿನ ಭಾಗ ಆಗಿರೋದ್ರಿಂದ ಇದನ್ನು ಸು ಸಮರ್ಥವಾಗಿ ಕಟ್ಟಬೇಕು. ಇದಕ್ಕೆ ಒಂದು ತಾಯ್ತನ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲೂ, ರಾಜಕೀಯ ರೀತಿಯಲ್ಲೂ ಮತ್ತು ಸಾಮಾಜಿಕ ರೀತಿಯಲ್ಲೂ ಶೈಕ್ಷಣಿಕ ರೀತಿಯಲ್ಲೂ ಒಂದು ತಾಯ್ತನ ಇರುವಂತಹ ನಾಯಕತ್ವ ಇದಕ್ಕೆ ಆನೇಕಲ್ ತಾಲೂಕಿಗೆ ಬೇಕಾಗಿರೋದ್ರಿಂದ ಇವತ್ತು ಈ ಚುನಾವಣೆ ಅತ್ಯಂತ ಮಹತ್ವಕರ ಚುನಾವಣೆಯಾಗಿದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ನಮ್ಮ ತಂಡಕ್ಕೆ ತಾವು ಹೆಚ್ಚು ಪ್ರಚಾರ ಕೊಡೋದ್ರ ಮುಖಾಂತರ ನಮಗೆ ಜಯಶೀಲ ಆಗಿ ನಮ್ಮ ತಂಡವನ್ನು ಹೊರಹೊಮ್ಮುವ ರೀತಿ ನೀವು ಸಹಕಾರ ಕೊಡಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೇನೆ. ಚುನಾವಣೆಯನ್ನು ನಾವು ಕೂಡ ಬಯಸಿದ್ದಿಲ್ಲ. ಯಾಕೆ ಅಂತಂದರೆ ನಾವು ಕೂಡ ಕುತ್ಕೊಂಡು ಮಾತಾಡಿದ್ದು ಆಯಿತು, ಆದರೆ ಅವರ ಅಸಹಕಾರದಿಂದ ನಮಗೆ ಚುನಾವಣೆ ಅನಿವಾರ್ಯವಾಗಿ ಬಂತು. ಅವರ ಅಸಹಕಾರ, ಅವರ ಒಂದು ಬದಲಾಗದೇ ಇರತಕ್ಕಂಥ ಮನೋ ಸ್ಥಿತಿಗಳು, ಪೂರ್ವಗ್ರಹ ಪೀಡಿತರಾಗಿಂದ ಈ ಚುನಾವಣೆ ಅನಿವಾರ್ಯವಾಗಿ ಬಂದಿದೆ. ನಾವು ಕೂಡ ಸಾಕಷ್ಟು ಸಹಕಾರ, ಪ್ರಾಮಾಣಿಕವಾಗಿ ಹೇಳ್ತೀವಿ, ಸಾಕಷ್ಟು ಸಹಕಾರವಾಗಿ ಹತ್ರ ಹೋಗಿದ್ದೀವಿ, ಕೂತ್ಕೊಂಡು ಮಾತಾಡೋದಕ್ಕೂ ನಾವು ರೆಡಿ ಇದ್ದೀವಿ. ಮೂರು ನಾಲ್ಕು ಸುತ್ತಿನ ಮಾತುಕತೆಗಳನ್ನು ಆಗಿದೆ. ಆದರೆ ಅವರ ಅಸಹಕಾರದಿಂದ ಈ ಚುನಾವಣೆ ಅನಿವಾರ್ಯವಾಗಿದೆ. ನೋಡಿ, ನಾವು ಬಿಹಾರದಲ್ಲಾಗಲಿ ಅಥವಾ ಪಾಕಿಸ್ತಾನದಲ್ಲಾಗಲಿ ಅಥವಾ ಬೇರೆ ಎಲ್ಲೂ ಎಲ್ಲೂ ಇಲ್ಲ. ನಾವು ಇದು ರಿಗ್ಗಿಂಗ್ ಮಾಡೋವಂಥದ್ದಲ್ಲ.
ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದಡಿಯಲ್ಲಿ ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಎರಡೂ ಬಣಗಳು ಸಂಪರ್ಕ ಮಾಡಿದಾಗ ಯಾರು ಗೆಲ್ತಾರೆ ಅವರ ಜನರ ಹೃದಯವನ್ನು ಗೆದ್ದಿದ್ದಾರೆ ಅಂತ ಅರ್ಥ. ಗೆದ್ದಿರೋ ತಂಡ ಹೆಚ್ಚು ಜನರ ಹೃದಯದಲ್ಲಿದೆ ಅಂತ ಅರ್ಥ. ನೀವು ನಿಂತು ನಿಮ್ಗೆ ಯಾಕೆ ಸೋಲಾಗ್ತಾ ಇದೆ? ಸರ್ವಾಧಿಕಾರ ಹೆಂಗಾಗ್ತಾ ಇದೆ ಇದು? ಹಾಗಾದರೆ ಸರ್ವಾಧಿಕಾರಿಗಳನ್ನು ಜನ ಯಾಕೆ ಬೆಂಬಲಿಸ್ತಾರೆ? ಇದು ಅವರ ಪೂರ್ವಗ್ರಹ ಪೀಡಿತವಾದಂತಹ ಮನಸ್ಥಿತಿ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ.
ಅಂದ್ರೆ ಈ ಬಾರಿ ಸಹ ಗೆಲ್ಲುವ ವಿಶ್ವಾಸ ಇದೆ ನಿಮಗೆ ಅಂತ?
ಖಂಡಿತವಾಗಲೂ ಇವತ್ತು ಅನೇಕ ಹಿರಿಯರು ನಮ್ಮ ಜೊತೆಲಿ ನೋಡಿ, ಇಲ್ಲಿ ಎಷ್ಟು ಜನ ಇದ್ದಾರೆ ಹಿರಿಯರು, ಇವರು ಹಿರಿಯರು, ಯು ಯುವಕರು, ಅನೇಕ ಮಹಿಳಾ ಸಹೋದರರಿದ್ದಾರೆ. ಖಂಡಿತವಾಗಲೂ ನಮ್ಮ ತಂಡ ಗೆದ್ದು ಹೊರಹೊಮ್ಮುತ್ತೆ ಅನ್ನೋ ಒಂದು ದೃಢ ವಿಶ್ವಾಸ ನಮಗಿದೆ. ಸಂಘ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಇಪ್ಪತ್ತೆಂಟು ವರ್ಷಗಳ ಕಾಲ ಬೇರೆಯವರು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಾಗಿದ್ದಾರೆ. ತದನಂತರ ಎರಡು ಸಾವಿರದ ರಿನ್ಯೂವಲ್ ಆದ ತಕ್ಷಣನೇ ಇವತ್ತು ಯಾರು ನಮ್ಮ ವಿರೋಧಿ ಬಣದಲ್ಲಿದ್ದಾರೆ ಅವರು ಎರಡೆರಡು ಟರ್ಮು, ಮೂರು ಮೂರು ಟರ್ಮು ಅಧಿಕಾರಗಳನ್ನು ತಗೊಂಡಿದ್ದಾರೆ. ಆದರೆ ನನ್ನ ಕಾಲು ಶತಮಾನದ ಅವಧಿಯಲ್ಲಿ ಕೇವಲ ಹನ್ನೊಂದು ತಿಂಗಳು ಮಾತ್ರ ಒಂದು ಟರ್ಮ್ ಬಂತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡು ಕೇವಲ ಹನ್ನೊಂದು ತಿಂಗಳು ಮಾತ್ರ ನನಗೆ ನನಗೆ ಅವಕಾಶ ಸಿಕ್ಕಿದೆ ಸರ್ವಿಸ್ ಮಾಡೋದಕ್ಕೆ. ಆ ಹನ್ನೊಂದು ತಿಂಗಳಲ್ಲಿ ನಾನು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದೀನಿ. ನಾನು ಅವರಿಗೆ ಸವಾಲಿನ ನಿಮ್ಮ ಮುಖಾಂತರದಿಂದ ಸವಾಲಿನ ಮುಖಾಂತರ ಕೆಲವು ಪ್ರಶ್ನೆಗಳನ್ನು ಕೇಳೋಕ್ಕೆ ಬಯಸ್ತೇನೆ. ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕವರೆಗೂ ಏನು ಪ್ರಗತಿಯಾಗಿದೆ, ಯಾರು ಅಧಿಕಾರದಲ್ಲಿದ್ರಿ, ಆವತ್ತು ನಡೆದಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಶ್ವೇತಪತ್ರವನ್ನು ಬಿಡ್ರಿ. ನಾನು ಮತ್ತು ನಮ್ಮ ರಮೇಶ್ ಅವರು ಆಗಿರ್ತಕ್ಕಂಥ ಅವಧಿಯಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅದನ್ನು ಸವಾಲ್ಗಿಡೋಣ, ಜನರ ಮುಂದೆ ಇಡೋಣ. ಯಾರು ಕಾರ್ಯದಲ್ಲಿ ಯಾವ ಕಾಲದಲ್ಲಿ ಅಭಿವೃದ್ಧಿಗಳಾಗಿದೆ ಅನ್ನೋದನ್ನು ವಕೀಲರು ನಿರ್ಣಯ ಮಾಡ್ತಾರೆ. ಒಂದು ವೇಳೆ ಆ ಅಭಿವೃದ್ಧಿ ಕಾರ್ಯಗಳನ್ನೇ ಮಾನದಂಡವಾದರೆ ಆವತ್ತು ವಕೀಲರು ನನ್ನನ್ನು ರಿಜೆಕ್ಟ್ ಮಾಡಿದ್ರೆ ನಾವು ಹೊರಗಡೆ ಹೋಗ್ತೀವಿ, ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಅವ್ರು ಹೊರಗಡೆ ಹೋಗಲಿ. ಈ ಸವಾಲಿಗೆ ಅವ್ರು ಒಪ್ಕೊಳ್ಳೋದಾದ್ರೆ ನಾವು ಸಿದ್ಧ ಇದ್ದೀವಿ.